ಅವರಿಬ್ಬರು ಐದು ವರ್ಷದಿಂದ ಪ್ರೀತಿಸ್ತಾ ಇದ್ರು. ಆದ್ರೆ ಮದುವೆಗೆ ಜಾತಿ ಅಡ್ಡಿಯಾಗಿದೆ. ಯುವಕ ಕೈ ಕೊಟ್ಟಿದ್ದಾನೆ ಅಂತ ಆರೋಪಿಸಿ ಯುವತಿ ಯುವಕನ ಮನೆ ಮುಂದೆ ಧರಣಿ ಕೂತಿದ್ದಾಳೆ. ಎಲ್ಲಿ ಅನ್ನೋದನ್ನ ನೋಡ್ಕೊಂಡ್ ಬನ್ನಿ.
ಈ ಫೋಟೋದಲ್ಲಿ ಕಾಣ್ತಿದ್ದಾನಲ್ಲ, ಈ ದಗಲ್ಬಾಜಿ ಮುಖಾನ ಒಮ್ಮೆ ಕ್ಲೀನಾಗಿ ನೋಡ್ಕೊಂಡ್ಬಿಡಿ. ಈತನ ಹೆಸರು ನಂದೀಶ. ದಲಿತ ಯುವತಿಯನ್ನ ಕಾಡಿಬೇಡಿ ಪ್ರೀತಿ ಮಾಡಿದ್ದಾನೆ. ಮದುವೆ ಆಗ್ತೀನೆಂದು ಕಂಪ್ಲಿಗೆ ಕರೆಸಿಕೊಂಡಿದ್ದಾನೆ. ಇನ್ನೇನು ತಾಳಿ ಕಟ್ಟಬೇಕು ಅನ್ನೋ ಹೊತ್ತಲ್ಲೇ ಜಾತಿ ನೆಪವೊಡ್ಡಿ ಎಸ್ಕೇಪ್ ಆಗಿದ್ದಾನೆ. ನೊಂದ ಯುವತಿ ನಂದೀಶನ ಮನೆ ಮುಂದೆ ಧರಣಿ ಕೂತಿದ್ದಾಳೆ. ಪ್ರೀತಿಸಿ ಕೈಕೊಟ್ಟ ಯುವಕನ ಮನೆ ಮುಂದೆ ಧರಣಿ. ಪ್ರೀತಿಗೆ ಓಕೆ, ಮದುವೆಗೆ ಬಂತು ಜಾತಿ ಅಡ್ಡಿ. ಬಳ್ಳಾರಿಯ ಹೊಸನಲ್ಲುಡಿ ಗ್ರಾಮದ ಲಿಂಗಾಯತ ಸಮುದಾಯದ ನಂದೀಶ್ ಕೊಟ್ಟಾಲ್ ಗ್ರಾಮದ ದಲಿತ ಯುವತಿ ಐದು ವರ್ಷದಿಂದ ಪ್ರೀತಿಸುತ್ತಿದ್ರು. ಮದುವೆ ಮಾಡಿಕೊಳ್ತೇನೆಂದು ಆಕೆಯನ್ನ ಕರೆದುಕೊಂಡು ಬಂದಿದ್ದಾನೆ. ಇಡೀ ದಿನ Kampli ಸುತ್ತಾಡಿ ಯುವತಿಯನ್ನ ನಡು ರಸ್ತೆಯಲ್ಲಿ ಬಿಟ್ಟು ಓಡಿ ಹೋಗಿದ್ದಾನೆ.
ನಂದೀಶ ಹುಡುಗನ ನಾನು ಐದು ವರ್ಷದಿಂದ ಪ್ರೀತಿ ಮಾಡಕತ್ತೀನಿ. ಐದು ವರ್ಷದಿಂದ ಮದುವೆ ಮಾಡ್ಕೊತೀನಿ ಅದು ಇದು ಅಂತಂದೇಳಿ ನನಗೆ ಮೋಸ ಮಾಡಿ ಇವತ್ತು ಬೆಳಗ್ಗೆ ಮದುವೆ ಮಾಡ್ಕೊತೀನಿ ಅಂತ ಕರ್ಕೊಂಡು ಹೋಗಿ ಎಂಟು ಗಂಟೆಗೆ ನಾಲ್ಕು ಗಂಟೆಗೆ ಕರ್ಕೊಂಬಂದು ಬಿಟ್ಟಾನೆ. ಮನೆಗೆ ಹೋಗಿದ್ರೆ ಮನೇಲಿ ಕರ್ಕೊಂಡಿಲ್ಲ, ಅವನ ಜೊತೆ ಹೋಗಿ ಅವನ ಜೊತೆನೇ ಹೋಗು ಅಂತ. ಅದಕ್ಕೆ ಇಲ್ಲಿ ಬಂದು ಕುಂತೀನಿ.
ಇನ್ನು ಮನೆಯ ಮುಂದೆ ಯುವತಿ ಧರಣಿ ಕುಳಿತ ತಕ್ಷಣ ನಂದೀಶ್ ಕುಟುಂಬ ಸಮೇತ ನಾಪತ್ತೆಯಾಗಿದೆ.
ಅವನು ಐದು ವರ್ಷದಿಂದ ನಮ್ಮ ಹುಡುಗಿನ ಲವ್ ಮಾಡ್ತೀನಿ ಅಂತ ಹೇಳ್ದ, ಈ ಥರ ಚುಡಾಯಿಸ್ತಾ ಇದ್ದ, ಮೋಸ ಮಾಡ್ತಾ ಇದ್ದ ಅವನು. ಇದು ಇವತ್ತಿಗೆ ನಮ್ಮ ಅತ್ತೆರ ಮನೆಗೆ ಹೋಗ್ತೀನಿ ಅಂತೇಳಿ ಹೋಗಿದ್ದಾಳೆ ಹುಡುಗಿ. ಹೋದಾಗ ಬೆಳಗ್ಗೆ ಎಂಟು ಗಂಟೆಗೆ ಹೋದವಳು ಮಧ್ಯಾಹ್ನ ನಾ ಮಧ್ಯಾಹ್ನ ಒಂದು ಗಂಟೆಗೆ ಬಂದಿದ್ದಾಳೆ. ನಾನೆಲ್ಲ ವಿಚಾರ ಮಾಡಿದರೆ ಹೇಳಿದ ನಾನು, ಇಲ್ಲ ಕಂಪ್ಲಿ ಕರ್ಕೊಂಡು ಹೋಗಿ, ಅವ್ನು ನನ್ನ ಕಂಪ್ಲಿ ಕರೆದಿದ್ದಾನೆ, ನಾನು ಮದುವೆ ಮಾಡ್ಕೊಂತ ಅಂತ ಹೇಳಿದಾನೆ ಅಂತೇಳಿ ಹೋಗಿದ್ದೀನಿ ಅಂತೇಳಿ ಹೇಳಿದ. ನಾವೆಲ್ಲ ಜಗ್ಗಿ ಬಡಿದ್ವಿ. ಬಡ್ದಾದ್ಮೇಲೆ ಈ ಥರ ಹೇಳಿದ್ದಾಳೆ. ಆರಾಮ ನೋಡ್ತಿದ್ದೆ, ಬೇಕಾದ್ರೆ ನಿಮ್ಮ ತಂಗಿಗೆ ಏನೋ ದುಡ್ಡು ಕೊಡ್ತೀವಿ ಅಂತೇಳಿ ಜನಗಳಿಗೆಲ್ಲ ಹೇಳಿ ಕಳಿಸ್ತಾ ಇದ್ದಾನೆ. ಆ ಹುಡುಗಿ ಇವಾಗ ಅನ್ಯಾಯ ಆಗಿದೆ, ನಮ್ಗೆ ನ್ಯಾಯ ಸಿಗ್ಬೇಕಂತೇಳಿ ನಾನು ಹೇಳ್ತಿದ್ದೀನಿ ಸರ್.
ನ್ಯಾಯ ಸಿಗೋವರೆಗೂ ಜಾಗ ಬಿಟ್ಟು ಕದಲಲ್ಲ ಎಂದು ಯುವತಿ ಶಪಥ ಮಾಡಿದ್ದಾಳೆ.
ಪ್ರೀತಿ ಮಾಡುವಾಗ ಇರದೇ ಇರತಕ್ಕಂಥ ಜಾತಿ ಮದುವೆ ಆಗಬೇಕಾದ್ರೆ ಬಂದಿದೆ. ಹೀಗಾಗಿ ಇಬ್ಬರ ಪ್ರೇಮಿಗಳ ಮಧ್ಯೆ ಇದೀಗ ವೈರತ್ವ ಶುರುವಾಗಿದ್ದು, ಯುವಕ ಪ್ರೀತಿಸಿದ ಯುವಕ ಕೈಕೊಟ್ಟು ಓಡಿ ಹೋಗಿದ್ದಾನೆ. ಹೀಗಾಗಿ ಅಹೋರಾತ್ರಿ ಯುವತಿ ಆ ಯುವಕನ ಮನೆ ಮುಂದೆ ಧರಣಿ ಮಾಡ್ತಿದ್ದಾರೆ. ಇದು ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಕಾದು ನೋಡಬೇಕಾಗಿದೆ. ಕ್ಯಾಮರಾ ಪರ್ಸನ್ ಶ್ರೀನಿವಾಸ್ ಜೊತೆ ನರಸಿಂಹಮೂರ್ತಿ, Asianet Suvarna News, Ballari.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.